ಗುಡ್ಡದ ಮೇಲಿಂದ ಕೃಷಿ ತೋಟ ಕುಸಿದು ಮನೆಯಂಗಳಕ್ಕೆ ಬಿದ್ದಂತಹ ಘಟನೆ ಬಂಟ್ವಾಳದ ಪುಣಚ ಬಾಲಕುಮೇರಿಯಲ್ಲಿ ನಡೆದಿದೆ. ತೀರ್ಥರಾಮ್ ಗೌಡ ಎಂಬುವರ ತೋಟ ಮನೆಯಿಂದ ಮೇಲ್ಭಾಗದ ಗುಡ್ಡದಲ್ಲಿದ್ದು ಭಾರೀ ಮಳೆಯಿಂದಾಗಿ ಆ ತೋಟವಿರುವ ಧರೆಯೇ ಮನೆ ಅಂಗಳಕ್ಕೆ ಬಿದ್ದಿದೆ. ಇನ್ನು ಧರೆ ಕುಸಿದ ಪರಿಣಾಮ ಅದರಲ್ಲಿದ್ದಂತಹ ಅಡಿಕೆ ಮರಗಳು ಮಣ್ಣಿನ ಜೊತೆ ಕುಸಿದು ಮನೆ ಅಂಗಳಕ್ಕೆ ಬಂದು ನಿಂತಿದೆ. ಪರಿಣಾಮ ಮನೆಯವರು ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಸದ್ಯ ಮನೆಯವರು ಸ್ಥಳಾಂತರಗೊಂಡಿದ್ದು ಮನೆಯಲ್ಲಿರುವ ಅಗತ್ಯ ಸಾಮಾನುಗಳನ್ನು ಬೇರೆಡೆ ಶಿಫ್ಟ್ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿದ್ದಾರೆ. ಬಳಿಕ ಬಂಟ್ವಾಳ ತಹಶೀಲ್ದಾರ್ಗೆ ಕರೆ ಮಾಡಿ ಪರಿಹಾರ ದೊರಕಿಸಿಕೊಡುವಂತೆ ಮನವಿಯನ್ನು ಕೂಡ ಮಾಡಿದ್ದಾರೆ.
ಇನ್ನೂರು ಅಡಿಕೆ ಸಸಿ ಇರುವಂಥ ಒಂದು ಮುಕ್ಕಾಲು ಎಕರೆ ಜಾಗ ಇಡೀ ನಮ್ಮ ವಯನಾಡಿನ ವಯನಾಡಿನಾಗೆ ಆಗಿದೆ. ಒಂದು ನೂರು ಅಡಿಕೆ ಸಸಿ ಮಣ್ಣಿನ ಅಡಿಯಲ್ಲಿದೆ. ಅದು ಎಲ್ಲ ರೆಕಾರ್ಡ್ ಜಾಗ, ಆರ್ ಟಿ ಸಿ ಇರುವಂಥ ಜಾಗ. ಅದಕ್ಕೆ ಏನು ಇಲ್ಲ. ಅಡಿಕೆ ತೋಟ ಪೂರ್ತಿ ಜಾರಿದೆ, ಗುಡ್ಡವೇ ಜಾರಿದ್ದು. ಹಾಂ ಹಾಂ ಒಂದು ಇಮಿಡಿಯೇಟ್ ಒಂದು ಇದು ಮಾಡಿ, ಹಾರ್ಟಿಕಲ್ಚರ್ ಒಂದು ಇದು ಮಾಡಿ, ಆಯಿತಾ?
ಮೂಲು ಉಂತುನ.